ಆದ್ರೆ ನಾ ಮುಟ್ಟ ಶ್ರೀವಂತೆ ಬುಡ ಶ್ರೀವಂತೆ, ನಾ ಮುಟ್ಟಸಲ ಹುಡುಗಿಯ, ಸಣ್ಣ ಹುಡುಗಿಯ, ತಾಯಿನ ತಂದೆ ಹುಡುಗಿಯ, ಮಲ್ತಾಯಿ ಹಿಡ್ಕೊ ಹೊಡಿತಾವಳೆ, ಹಿಡ್ಕೊ ಹೊಡಿತಾವಳೆ. ಕೇಳಕ್ ಬಂದ್ರೆ ನನ್ನ ತಮ್ಮನ್ಗೆ ಉಳ್ಸ್ಕೊಂಡ ಎಲ್ಲ ಮುಟ್ಕೊಂಡು ಉಳ್ಕೊಂಡಂಗೆ ಅಂದ್ರೆ ಎಲ್ಲ ಹೊಡಿತಾವಳೆ. ನೋಡಿ ನೋಡಿ, ಕತ್ತು ಉಸಿರಾಡಕ್ ಆಯ್ತಲ್ಲ, ಉಸಿರಾಟಕ್ ಆಯ್ತಲ್ಲ, ಉಸಿರಾಡಕ್ ಆಯ್ತಲ್ಲ, ಬಿಡ್ತಲ್ಲ ಅವಳು. ಉಸಿರಾಡಕ್ ಆಯ್ತಲ್ಲ. ಸಾಯಿಲ್ಲ ಸೈಲ ರೋಜಾ, ಸಾಯಿಲ್ಲ, ಸತ್ರ ಸೈತು ಬಿಡ, ಸಾಯಿಲ್ಲ, ಸೈಡ್ ಬಿಡ. ಈಗ ಎದೊಳು, ಈಗ ಸಾಕು, ಎದೋಳು ಈಗ, ಎದೋಳು ಈಗ ಆಯ್ತು. ಆ ಹುಡುಗಿ ಬೇಕಾಗುತ್ತದೆ, ಆ ಹುಡುಗಿ ಬೇಕಾಗುತ್ತದೆ, ಎದೋಳು ಆಯ್ತು. ಈಗ ಬಿಡ ಬಿಡ ಆಯ್ತು ಬಿಡು, ಬೇಡ ಬಿಡು, ಮಾಡ್ಕೊ ಈಗ ಜಮೀನ, ಜಮೀನ್ ಮಾಡ್ಕೊ, ಜಮೀನ್ ಮಾಡ್ಕೊ ಬಿಡು, ಆಯ್ತು ಬಿಡು, ಬಿಡು ಆಯ್ತು. ಈಗ ನಾನು ಎರ್ತಿ ಬಿಡಿಲ್ಲ, ಅವಳು ಎರ್ತಿ ಅವ್ರ ಅಪ್ಪನ ಕೇಳಕೊಡ ಅವ್ನ ಮಗ. ಓ, ಬಿಡು ಆಯ್ತು ಬಿಡು, ಹಾಂ ಬಿಡು ಆಯ್ತು, ನೋಡು ಬಿಡು ಆಯ್ತು, ಬಿಡು ಆಯ್ತು, ಬಿಡು ಗಂಡಸರಾಗ ಬಿಡು ಆಯ್ತು. ನೀವು ಬಿಡು, ಬಾ ಬಾ ಹೋದ ಬಾ, ಹೇಳಬೇಕೆ ಹೇಳಬೇಕೆ ಹೇಳ ಬೇಕೆ ಬಿಡು, ಎದೋಳು ಬೇಕೆ, ಹೇಳು ಆಯ್ತು, ಹೇಳು ಎದೋಳು ಆಯ್ತು, ಹೇಳು ಎದೋಳು ಹೇಳು ಬಿಡ ರೋಜಾ, ಸುಮ್ಮನೆ ರೋಜಾ, ಬಿಡ ರೋಜಾ, ಏಯ್ ರೋಜಾ ಬಿಡ ಬಿಡ ಆಯ್ತು ಬಿಡ, ಏ ರೋಜಾ, ಈ ಸಾಕು ಬರ, ಮೈನಸ್ ಸಾಕು ಕೊಡದ, ಏ ರೋಜಾ, ಏ ರೋಜಾ ಬಾ, ಮೈನಸ್ ಸಾಕು ಕೊಡದ, ಹೇಳಬೇಕೆ ಸಾಕು ಸಾಕು ಬಾ, ಬಾರ ಸಾಕು, ಸಾಕು ಬಾ ಆಯ್ತು ಬಿಡ ಬಾ ಆಯ್ತು, ಹೇಳ ಬಾ, ಹೇಳ್ಬೇಕೆ ಬಾ ಬಾ ಬಾರ, ಸರಿ ಮಾಡ್ತೀನಿ ಈಗ, ಈಗ ಮಾಡ್ತೀನಿ ಬರ, ನಾನು DC ತಗೋದು ಬರ ಬಾರ ಬರ ಹೋಯ್ತು ಬರ ಬಿಡಪ್ಪ ಆಯ್ತು ಬಿಡು ಬಿಡ ರೋಜಾ ಬಿಡ, ಒಡೆ ಒಡೆ ಬಿಡ ಒಡೆ ಬಿಡ ಬಿಡ ರೋಜಾ, ಸುಮ್ಮನೆ ಬಾರ ಬಾರ ಈಗ ಬಾರ ಹುಡುಗ, ಇಷ್ಟೇ ಸಾಕು, ಇಷ್ಟೇ ಸಾಕು ಬಾರೆ, ಇಷ್ಟೇ ಸಾಕು ಬಾ, ಇಷ್ಟೇ ಸಾಕು ಬಾ, ಬಾರ ರೋಜಾ, ಬೇಡ ಬರ ಬರ, ಇಷ್ಟೇ ಸಾಕು ಬಾ, ಬಲೆ ಇದೆ ಇಷ್ಟು ಸಾಕು ಈಗ ಬಲೆ ರೋಜಾ, ಬಲೆ ಸಾಕು ಇಷ್ಟು, ಬಲೆ ಸಾಕು ಬಲೆ ರೋಜಾ, ಬಲೆ ರೋಜಾ ಬಾರೆ, ಅಲ್ಲ ವಾಲೆ ಕಳಿಸಿ ಬರೇ, ವಾಲೆ ಕಳಿಸಿ ಬರೇ ನಾನು. ಏ ಬಾ, ಮನೆ ಸಾಕು ಈಗ ನಡಿ, ಹೇಳ್ಬೇಕೆ ಹೇಳಪ್ಪ ಆಯ್ತು. ಹಾಂ ಬಾರ ಬಾರ ಹೇಳ ಬಾ ರೋಜಾ, ಬಾರ ತೋರ್ಸದ ರೋಜಾ. ನೋಡಿ ಹುಡುಗಿ ಹೆಂಗೆ ತುಳಿತಾಳೆ ಮಲ್ತಾಯಿ, ನೋಡಿ ಯಾವ ಥರ ತುಳಿತಾಳೆ ಅಂದ್ರೆ ಎಷ್ಟು ಜನ ಬಂದವ್ರೆ ತುಣಿಯಕ್ಕೆ, ಎಷ್ಟು ಜನ ಬಂದವ್ರೆ, ಯಾಕೆ ತುಳಿತಾಳೆ ಇವಳು? ಬನ್ನಿ ಬನ್ನಿ ನೋಡಿ.
ನಿಮ್ಮ ಅಪ್ಪಂದು ಬಂದಿದ್ದೆ ನಾನು, ನಿಮ್ಮ ಅಪ್ಪಂದು ಬಂದಿದ್ದೆ.